Hi hello friends, welcome back to our YouTube channel wearefarmers1. ಜೋಳದ ವಿಡಿಯೋ ಮಡಗಿಸಿ ಭಾಳ ದಿನ ಆಗಿತ್ತು, ಎಲ್ಲರಿಗೂ ಗೊತ್ತಿರ್ತದೆ ಜೋಳದೇನು ಬಿತ್ತೀವಿ ಅಂತಲೇ ಗೊತ್ತದ ನೋಡಿದವರಿಗೆ. ಬರೀ ಇವತ್ತು ಜೋಳ ಈ ಸದ್ಯಕ್ಕೆ ಯಾವ ಥರ ಅದಂತ ತೋರಿಸ್ತೀನಿ ನೋಡ್ರಿ. ಈಗ ನೋಡಕತ್ರಿಯಲ್ಲ, ಹಾಗೆ ಸ್ಪ್ರಿಂಕ್ಲರ್ ನಡೆದವ. ಇದು ಸದ್ಯಕ್ಕೆ ಮೆಕ್ಕೆಜೋಳ ಎತ್ತುಗಳು ಬಿತ್ತಿದ್ದು ನಿನ್ನೆ ಜೋಳಕ್ಕಾಗಿತ್ತು. ಇವತ್ತಿಗೆಲ್ಲ ಆಲ್ಮೋಸ್ಟ್ ಜೋಳದ ಹೊಲ, ಶೇಂಗಿನ ಹೊಲ ಮತ್ತು ಬಾಟಿ ಅಂದ್ರೆ ಮೆಕ್ಕೆಜೋಳ ಬಿತ್ತಿದ್ವಲ್ಲ ಎತ್ತುಗಳಿಗೆ, ಅದನ್ನು ಕಂಪ್ಲೀಟಾಗಿ ತೊಯ್ತು. ಅಲ್ಲಿ ಮುಂದೆ ಏನೋ ಸ್ವಲ್ಪ ಉಳ್ದಲ್ಲ ಗಿಡ ಕಾಣತ್ತಲ್ಲ, ಅಲ್ಲಿ ಇನ್ನೊಂದು ಸತಿ ಕಿತ್ತೇಸಿ ಮುಂದಕ್ಕೆ ಹಾಕಿದ್ವಿ ಅಂದ್ರೆ ಇವತ್ತು ಫುಲ್ಲು ಕಂಪ್ಲೀಟಾಗಿ ಹೊಲ ಜೋಳ ತೊಯ್ಯೋದಾಗ್ತದ. ಬರೀ ಈಗ ಜೋಳ ನೋಡ್ರಿ ಯಾವ ಥರ ಆಗ್ಯದ. ಇದು ಫಸ್ಟ್ ಅಂದ್ರೆ ಬಿತ್ತಿಗೆಸಿ ಫಸ್ಟ್ ತೆನೆ ಬಿಟ್ಟವಲ್ಲ, ತೆನೆ ಬಿಟ್ಟಾಗ ಇದು ಒಂದು ಸ್ವಲ್ಪ ಜಲ್ದಿ ತೆನೆ ಬಿಟ್ಟವ, ಇವು ಹಿಂದೆ ತೆನೆ ಬಿಟ್ಟವು. ಮತ್ತು ಸ್ವಲ್ಪ ಅದಕ್ಕಿಂತ ನಡಬರ್ಕ ಮಧ್ಯೆ ಪೂರಾ ಫಸ್ಟ್ ಬಿಟ್ಟವು ಈ ಥರ ಕಾಳಾಗ್ಯಾವ. ಮತ್ತು ಇಲ್ಲೆಲ್ಲ ಕಾಣ್ತಾವಲ್ಲ, ಲಾಸ್ಟಿಗೆ ಮೊನ್ನೆ ಮೊನ್ನೆ ತೆನೆ ಬಿಟ್ಟು ನಾ ಈ ಥರ ಸುಂಕದಾಗ ಅದಾವ. ಇನ್ನು ಉಳ್ದು ಅಲ್ಲೊಂದು ಲೇಸು ಚಲೋ ಅವ. ಹಿಂಗೆ ಹಿಂದೆ ಮುಂದೆ ಹಿಂದೆ ಮುಂದೆ ಅಂದ್ರೆ ಫಸ್ಟಿಗೆ ಸ್ವಲ್ಪ ನೀರದು ಕಮ್ಮಿ ಇತ್ತು ಅಲ್ಲ ಜೋಳಕ್ಕೆ, ಅದರಿಂದ ಫಸ್ಟ್ ತೆನೆ ಬಿಟ್ಟಲಕ ಎಲ್ಲ ಕಾಳಾಗ್ಯಾವ ಬರ್ತಿ ಉಳ್ದವು. ಅಂದ್ರೆ ಹಿಂದೆಡಕ ತೆನೆ ಬಿಟ್ಟವು ಸ್ವಲ್ಪ ಕಾಳಾಗ್ಯಾವ, ಸ್ವಲ್ಪ ಇನ್ನು ಅಲಿಸು ಸುಂಕದವ. ಮತ್ತು ಹಿಂದೆಡಕ್ಕೆ ಪೂರ ಕೆಳಗಿದ್ವು, ಅಂದ್ರೆ ಏನೋ ನೆಲದಾಗಿದ್ವು ಅಲ್ಲಿ ತೆನೆ ಬಿಟ್ಟಾಗ, ಅವು ಈಗ ಸದ್ಯಕ್ಕೆ ತೆನೆ ಬಿಟ್ಟವ. ಏನು ಹಂಗೇನಾಗಿದಲ್ಲ, ಒಂದು ತಿಂಗಳದಾಗ ಆಗ್ಬೋದು ನೆಲಟ್ಟು ತೆನೆ ಆಗ್ಬೋದು, ನಮಗೂ ಗೊತ್ತಿಲ್ಲ. ಅಂದ್ರೆ ಚಜ್ಜಿದಾದ್ರೆ ಹೆಂಗೆ ಅಂದ್ರೆ ಗೊತ್ತದ ನಮ್ಗೆ, ಇಷ್ಟು ವರ್ಷ ಚಜ್ಜಿ ಮಾಡಿದ್ವಲ್ಲ, ಚಜ್ಜಿ ಮಾಡಿದ್ದು ಎಲ್ಲ ಗೊತ್ತದ ಯಾವ ಥರ ಕಾಳತ್ತವ, ಯಾವಾಗ ನೀರು ಕಮ್ಮಿ ಮಾಡ್ಬೇಕು, ಯಾವಾಗ ರಾಶಿ ಮಾಡ್ಬೇಕಂತ. ಜೋಳದ ದಿನ ಅಷ್ಟೇನು ಗೊತ್ತಿಲ್ಲಲ್ಲ, ಅದಕ್ಕೆಲ್ಲ ನೋಡ್ರಿ ನೀರು ಹರಿ ನೀರು ಬಿಡ್ಬೇಕಂದ್ರೆ ನೀರು ಸಾಲವಲ್ವು. ಅಂದ್ರೆ ಕರೆಂಟು ಫುಲ್ ನೈಟ್ ಕೊಡ್ತಾನೆ, ಹಗ್ಲತ್ತು ಕೊಡೋದಿಲ್ಲ. ನೈಟ್ ಕೊಟ್ಟೋದ್ರಿಂದ ಅದಕ್ಕೆಲ್ಲ ಹಗ್ಲತ್ತೂ ಕೊಡಲ್ಲ, ನೈಟು ಕೊಡಲ್ಲ. ದಿನಕ್ಕೆ ಒಂದೇ ಸತಿ ಪೈಪು ಹಚ್ಬೇಕಾಗ್ತದೆ. ಇದು ಒಂದೇ ಜೋಳಕ್ಕೆ ಹರಿ ನೀರು ಬಿಟ್ಟು ತೋರಿಸ್ಬೇಕಂದ್ರೆ ಉಳ್ದ ಹೊಲಗಳಿಗೆ ನೀರು ಸಾಲವಲ್ಲು, ಅದಕ್ಕೆಲ್ಲ ಸ್ಪ್ರಿಂಕ್ಲರ್ ಹಾಕಿವಿ ಫುಲ್ಲು. ಏಕ ಇವತ್ತಿಗೆ ಆಯಿತು ಅಂದ್ರೆ ಇವತ್ತು ನೈಟ್ ಆಗ್ತದೆ, ಮತ್ತು ನೈಟ್ಲಿ ಇದೇ ಸೈಡ್ ಹಾಕ್ಯಂತ ಹಿಂಗೆ ಹಾಕ್ಯಂತ ಹೋಗ್ಬೇಕು. ತೋರ್ಸಮ್ಮ ಅದನ್ನು ಚಜ್ಜಿನ ಯಾವ ಥರ ಅದಂತ ನೆಕ್ಸ್ಟ್ ವೀಡಿಯೋದಾಗ ತೋರಿಸ್ತೀನಿ. ನೋಡಕತ್ರಿ ಎಲ್ಲ ಹೊಲ ತೋರಿಸ್ತೀನಿ ತಿರುಗಾಡಿ ನೋಡಿರಿ. ಸದ್ಯಕ್ಕೆ ಜೋಳ ಈ ಥರ ಅವ ನೋಡ್ರಿ. ವಿಡಿಯೋ ನೋಡಿದ್ರಲ್ಲ ಸ್ವಲ್ಪ ಕೆಳಗಡೆ ಕಮೆಂಟ್ ಮಾಡಿ ಹೇಳ್ರಿ, ಏನು ಇದಾದ ಕಡೆ ನೀರು ಹಚ್ಚಮ್ಮ, ಏನೋ ಇಷ್ಟೇ ಇರ್ಲಕ್ಕ, ಏನು ಇದ್ರ ಮ್ಯಾಗ ಜೋಳ ಕಾಳೆಲ್ಲ ಬಲ್ಕಂದ್ಗೇಸಿ ತಿರುಗತ್ತವೇನೋ ಅಂತ ನಮಗೂ ಗೊತ್ತಿಲ್ಲ ಸದ್ಯಕ್ಕೆ ಅನ್ಸ್ತದ. ಇದೇ ನೀರು ಇದೇ ಹಸಿಗೆ ಜೋಳ ಕಡಿಯಕ್ಕೆ ಆಗ್ಬೋದೇನೋ ಅಂತ. ಇದು ನೋಡ್ರಿ ಫಸ್ಟ್ ತೆನೆ ಬಿಟ್ಟದ್ದು, ಇದು ಮೊನ್ನೆ ಮೊನ್ನೆ ಬಿಟ್ಟದ್ದು ನೋಡಿ, ಡಿಫ್ರೆನ್ಸ್ ನೋಡ್ರಿ ಯಾವ ಥರ ಕಾಣುತ್ತೆ. ಇದು ಪೂರ ಕಾಳ ಬಲ್ಕಂದ, ಇದನ್ನು ಸುಂಕದಾಗ ಅದ. ಮತ್ತು ಇಲ್ಲೊಂದು ಅದ ನೋಡ್ರಿ, ಪೂರ ಕಾಳೆಲ್ಲ ಬಲ್ಕಂದವ ಆಲ್ಮೋಸ್ಟ್. ಇಲ್ಲಿ ನೋಡ್ರಿ ತೆನಿ ಯಾವ ಥರ ಅದ, ಒಂದು ಈ ಥರ ಅದ. ಏನು ಇದೆ ನೀರು ಮ್ಯಾಗ ಬುಡಮ್ಮ ಏನೋ ಇನ್ನೊಂದು ಸತಿ ನೀರು ಹಚ್ಚಮಂತ ನಮಗೆ ಗೊತ್ತಾಗವಲ್ದು. ಯಾಕಂದ್ರೆ ಒಂದೊಂದು ಈ ಥರ ಈ ತೆನಿ ಬಿಡಕತ್ತವ, ಈ ಥರ ಸುಂಕುತ್ತವ, ಮತ್ತು ಒಂದೊಂದು ಪೂರ ಈ ಥರ ಒಣಗತ್ತವಲ್ಲ, ಅಂದ್ರೆ ಕಾಳು ಬಲ್ಕಂದವ. ಅದಕ್ಕೆಲ್ಲ ಏನು ಮಾಡ್ಬೇಕಂತ ಗೊತ್ತಾಗವಲ್ದು. ಇನ್ನೊಂದು ಸತಿ ನೀರು ಬಿಡಮಂತ ನಮ್ಗೆ ಅನಿಸ್ತದ. ಕೆಳಗಡೆ ಯಾರ್ದಾರ ಮೊದಲು ಜೋಳದ ಮಾಡಿದವರು ಗೊತ್ತಿತ್ತಂದ್ರೆ ಸ್ವಲ್ಪ ಕೆಳಗಡೆ ಕಮೆಂಟ್ ಮಾಡಿ ಹೇಳ್ರಿ. ನಮಗಂತೂ ಇದೇ ಫಸ್ಟ್ ಟೈಮ್ ಜೋಳ ಬಿತ್ತೀವಿ, ಗೊತ್ತಿಲ್ಲ ಅಷ್ಟು ಯಾವ ಥರ ಅಂತ. ಇದೊಂದು ಸತಿ ಗೊತ್ತಾಯ್ತಂದ್ರೆ ಮುಂದಿನ ಸತಿ ಎಲ್ಲ ಗೊತ್ತಾಗಿತ್ತಲ್ಲ. ಈ ವರ್ಷ ಎಲ್ಲ ಮಾಡಿದ್ದು ಎಲ್ಲ ಅನುಭವ ಇರ್ತಲ್ಲ, ಮುಂದಕ್ಕೆ ಎಲ್ಲ ಯಾರಿಗೆ ಹೇಳಾರ್ದ ಅಲ್ಲ ಕೇಳಾರ್ದ ಮಾಡ್ಬೋದು ಅಂತ. ನೋಡ್ರಿ ಈ ಥರ ತೆನಿಗಳ್ನು ಈ ಥರ ದೊಡ್ಡವು ಅವ. ನಾವು ಬಿತ್ತಿದ್ದು ವೆರೈಟಿ ಯಾವ್ದಂತಂದ್ರೆ AK-47 ಅಂತ. ತೆನಿ ನೋಡ್ರಿ ಯಾವ ಥರ ಅವ, ದೊಡ್ಡ ದೊಡ್ಡ. ಆ ಪರಿ ಏನೋ ದೊಡ್ಡ ಕಾಣವಲ್ವು, ಅಲ್ಲಿಂದ ಇಲ್ಲಿಂದ ದೊಡ್ಡ ಕಾಣ್ತಾವ, ಉಳಿದೆಲ್ಲ ಸಣ್ಣ ಸಣ್ಣ ಯಾವ. ಅಂದ್ರೆ ಈ ಥರ ಆದ ನೋಡ್ರಿ, ಆದೊಟ್ಟು ಮಾಡೀವಿ ನಾವು. ಇದೇ ಫಸ್ಟ್ ಟೈಮ್ ಆದರೂ ಈ ಥರ ಮಾಡಿದ. ಅಂದ್ರೂ ಗುಬ್ಬಿಗಳು ಈಸಿಸ್ ತಿನ್ನಕತ್ತಾವ, ಇಲ್ಲೆಲ್ಲ ಕಾಣತ್ತಾವ ನೋಡ್ರಿ. ಇದು ಮ್ಯಾಗಿಂದ ತಿಂದದ, ಇದು ತಿನ್ನಲಾರ್ದು. ಇಲ್ಲಿ ಕಾಳು ಉಳ್ದವ, ಇವೆಲ್ಲ ಸೊಟ್ಟಿದು. ಕೆಳಗೆ ತಿನ್ಲಾರ್ದು ಈ ಥರ ಕಾಳು ಕಾಣುತ್ತೆ, ಇಲ್ಲಿ ತಿಂದು ಈ ಥರ ಕಾಣುತ್ತೆ ನೋಡ್ರಿ. ಈ ಥರ ಅವ. ನೆಕ್ಸ್ಟ್ ಚಜ್ಜಿ ಯಾವ ಥರ ಅದಂತ ತೋರಿಸ್ತೀನಿ, ನೋಡಕತ್ರಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನೋಡ್ರಿ ಇಲ್ಲಿ ಮ್ಯಾಗ ಡೋಣ ಮ್ಯಾಗ ಎಬ್ಬಿ ನಿಂತೀನಿ, ಫುಲ್ಲು ಹೊಲಕ್ಕೆಲ್ಲ ಯಾವ ಥರ ಕಾಣುತ್ತದೆ. ಹಂಗೆ ಸ್ಪ್ರಿಂಕ್ಲರ್ ನೀರು ನಡ್ದವ ಹಂಗೆ. ಇನ್ನೂ ಒಂದು ತಾಸಿಲ್ಲ, ಅರ್ಧ ತಾಸಿನೊಳಗೆ ನೀರು ಹೋಗ್ತಾವೆ ನೋಡ್ರಿ. ನೈಟ್ ಫುಲ್ ಬಿಟ್ಟದಕ್ಕೆ ನೀರೆಲ್ಲ ಯಾವ ಥರ ಜಮಾ ಆಗಿ ಇಲ್ಲಿ ಎಲ್ಲ ಸಹ ನಡ್ದ, ಚಜ್ಜಿಗೆ ನಡ್ದ, ಈ ಜೋಳಕ್ಕೆ ನಡ್ದ, ಮತ್ತು ಈ ಜೋಳಕ್ಕೆ ನಡ್ದ, ಅಲ್ಲಿ ಶೇಂಗಕ್ಕೆ ನಡ್ದ, ಮುಂದೆ ಬಾಟಿಗೆ ನಡ್ದ. ಟೋಟಲ್ ಈ ಥರ ಕಾಣುತ್ತೆ ನೋಡ್ರಿ ಸದ್ಯಕ್ಕೆ ಆಗ್ಲೈತಿ ಜೋಳ.